ಶಾಸಕರಾದ ಮಂಜುನಾಥ್ ಅವರು, ತಾಲೂಕು ದಂಡಾಧಿಕಾರಿಗಳು, all officers from the Mulbagal taluk and my family members. ಆವಾಗಲೇ ಮಾತಾಡ್ತಾಯಿದ್ರು, ಇದು ನಾಯಕರ ಸಭೆ ಅಲ್ಲ, ಪೂರ್ವಭಾವಿ ಸಭೆ. ಅವರವರ ಹೆಂಗೆ ಹೆಂಗೆ ಮಾಡಬೇಕು ಅನ್ನುವ ಉದ್ದೇಶದಿಂದ ಅಪ್ಸ್ಟೇರ್ಸ್ ಮೀಟಿಂಗ್ ಮಾಡಿದ್ದಾರೆ ಮಾನ್ಯ ಶಾಸಕರು, ನಮ್ಮ ಆಚರಣಾ ಸಮಿತಿ ಅಧ್ಯಕ್ಷರು ಸರ್. ನಾವು ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ವಿ ಒಕ್ಕಲಿಗ ಸಂಘದಲ್ಲಿ. ಯಾಕಂದರೆ ಈ ಸಲ ಮಾಡಲೇಬೇಕು ಅಂತ ತೀರ್ಮಾನ ತಗೊಂಡು ಅದನ್ನು ಮಾನ್ಯ ಶಾಸಕರ ಗಮನ ತೊಗೊಂಬಂದು ಒಂದು ಡೇಟ್ ಫಿಕ್ಸ್ ಮಾಡೋಣ ಅಂತ. ನಾವು ಏನು ಫಸ್ಟ್ ಟೈಮ್, ನಮಗೆ ಫಸ್ಟ್ ಟೈಮ್ ಅಲ್ಲ, ಇದು ಸುಮಾರು ಸಲ ಮಾಡಿ ತೋರಿಸಿದ್ದೀವಿ ನಾವೇನು ಅಂತ, ನಮ್ಮ ಒಗ್ಗಟ್ಟು ಏನು ಅಂತ. ನಮ್ಮ ಮುಳಬಾಗಿಲು ತಾಲೂಕು ಜನತೆ ಆಶೀರ್ವಾದ ಮಾಡಿ ಅಚ್ಚುಕಟ್ಟಾಗಿ ಮಾಡಿಬಿಟ್ಟಿದ್ದೀವಿ. ಎರಡು ಮೂರು ಸಲ ಯಾಕಪ್ಪ ಮಾಡಿಲ್ಲ ಅಂದರೆ ಸ್ಟ್ಯಾಚ್ಯೂ ಎಲ್ಲ ಮಾಡಿ ಎಲ್ಲ ಒಕ್ಕಲಿಗ ದಾನಿಗಳಿಂದ ಸಂಗ್ರಹಿಸಿರುವಂಥ ದುಡ್ಡನ್ನು ಮಾಡಿ ಸುಮಾರು ಹದಿನೆಂಟು ಕೆಂಪೇಗೌಡ ಪ್ರತಿಮೆಯನ್ನು ನಿಲ್ಲಿಸಿದ್ದೀವಿ. ಕಾರಣಾಂತರದಿಂದ ಸರಿದು ಹೋಗ್ಬೋದು. ಅದನ್ನು ಉದ್ಘಾಟನೆ ಮಾಡಿ ಅವತ್ತಿನ ಶಾಸಕರಿಗೆ ಹೇಳಿದೆ, ಮತ್ತು ದೊಡ್ಡ ವಿಷಯ ತಗೊಂಡು ಅಂತ ಹೇಳಿ ಮಾಡಿದ್ವಿ. I think some small reasons delay ಆಗಿದೆ. ಅದನ್ನು ಮಾತಾಡಿಕೊಂಡು will take a conclusion about the statue next month. ಯಾಕಂದರೆ ಈ ಇಪ್ಪತ್ತೇಳಕ್ಕೆ it's too early to take a decision. ಯಾಕಂದರೆ ಮೂವತ್ತು ಪಂಚಾಯತ್ಗೆ ನಾವು ಟೂರ್ ಮಾಡಬೇಕು. ಅಲ್ಲಿ ನಮ್ಮವರೇ ಸ್ವಂತವಾದ ಚೀಟಿಗಳು ಹಾಕ್ಕೊಂಡು ಒಬ್ಬೊಬ್ಬರಾಗಿ ನನಗೆ ಸುಮಾರು ಫೋನ್ ಮಾಡ್ತಾಯಿದ್ರು. ಇಲ್ಲಿ ನಾವೇನು ಯಾರ ಹತ್ರ ಹೋಗಿ ದುಡ್ಡು ಕೇಳುವ ಮಟ್ಟಕ್ಕೆ ಕೆಂಪೇಗೌಡ ಕುಟುಂಬಸ್ಥರಿಲ್ಲ. ಯಾಕಪ್ಪ ಅಂದರೆ ಆಮೇಲೆ ನಮ್ಮ ರೋಷನ್ ಹೇಳ್ದಂಗೆ, ಪ್ರಕಾಶ್ ಹೇಳ್ದಂಗೆ, ಜಾತ್ಯತೀತವಾದ ನಾಡಪ್ರಭು ಪ್ರಪಂಚದಲ್ಲಿ ಅಂದರೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಒಬ್ಬರೇ, ಎಲ್ಲ ಜಾತಿಯವ್ರಿಗೂ. ಯಾಕಂದರೆ ನಾನ್ನೂರ ತೊಂಬತ್ತು ವರ್ಷಕ್ಕೆ ಮುಂಚೆನೇ ಇವಾಗ ಏನಂತೀವಿ, ಒಂದು ಸ್ಮಾರ್ಟ್ ಸಿಟಿ, ಆ ಸ್ಮಾರ್ಟ್ ಸಿಟಿಯನ್ನು ಮಾಡಿರುವಂಥ ಘನತೆ ನಮ್ಮ ಇವ್ರಿಗೆ ಹೋಗುತ್ತೆ, ಕೆಂಪೇಗೌಡ ಸರ್ ಹೋಗುತ್ತೆ. ಯಾಕಂದರೆ ಆವತ್ತೇ ಯಾವ ರೀತಿ ಟ್ಯಾಂಕ್ಸ್ ಕಟ್ಟಿದ್ದಾರೆ ಅಂದರೆ ಫಿಲ್ ಆ್ಯಂಡ್ ಫ್ಲೋ ಅಂತ ಗ್ರಾವಿಟಿನಲ್ಲಿ ಹೋಗುವಂಥ ಮಟ್ಟದಲ್ಲಿ ಆವಾಗ I think it's four seventy years back. ಹುಟ್ಟಿದ್ದು ಐನೂರ ನಾಲ್ಕು, ಒಂದು ಇಪ್ಪತ್ತು ವರ್ಷ ವಯಸ್ಸು, ಅದು ಮೈನಸ್ ಮಾಡಿದ್ರೆ ಅಂಥ ಮಹಾನುಭಾವರು ಜಾತ್ಯತೀತವಾಗಿ ಮಾಡಿರುವಂಥ ನಾಯಕ. ಹಂಗಾಗಿ ನಾನು ಫಸ್ಟ್ ಕೆಂಪೇಗೌಡ ಜಯಂತಿ ಮಾಡಬೇಕಾದ್ರೆ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಸಮುದಾಯ ಲೀಡರ್ಸ್ ಕರೆಸಿ ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿದೆ. ಏನಕ್ಕಪ್ಪ ಅಂದರೆ ಎಲ್ಲೂ ಸಹಕಾರ ಬೇಕು ಅಂತ ಮನಸ್ಫೂರ್ತಿಯಾಗಿ ಎಲ್ಲ ಒಪ್ಕೊಂಡು ಅದ್ದೂರಿ ಸಹಾಯ ಮಾಡಿದ್ದಾರೆ. ನಾನು ಮೊನ್ನೆ ಶಾಸಕರಿಗೂ ಮಾತಾಡಿದೆ, ಇಷ್ಟತಮ್ಮ ಇಷ್ಟತಮ್ಮ ಅಂತ ಹೇಳಿ ಅಧ್ಯಕ್ಷ ಅಂತ ಅವರು ಒಪ್ಕೊಂಡಿದ್ದಾರೆ. ಹಂಗಾಗಿ ಈ ಸಲ ನೆಕ್ಸ್ಟ್ ಮಂತು ಟ್ವೆಂಟಿ ಸೆವೆಂತ್ ಅಂತಂದರೆ ಆಮೇಲೆ ಏನೋ ಇನ್ನೂ ಡೇಟು ಅಂತ ಹೇಳ್ತಾ ಇದ್ದಾರೆ. ಡೇಟ್ ಅಂದರೆ ಇಪ್ಪತ್ತು ಸಂಡೇ ಇಪ್ಪತ್ತನೇ ತಾರೀಕು, ನೆಕ್ಸ್ಟ್ ಬರುವ ತಿಂಗಳು ಇಪ್ಪತ್ತನೇ ತಾರೀಕು ಏನು ಲಾಸ್ಟ್ ಟೈಮ್ ನಾವು ಹೆಂಗೆ ಮಾಡಿದ್ವಿ ಅದೇ ಥರ ಮಾಡಬೇಕು ಅಂತ ನಮ್ಮ ಸಮುದಾಯದ ಮುಖಂಡರು ಸೇರಿಸ್ಕೊಂಡು ಏನು ಇವತ್ತು ನಮ್ಮ ಸ್ನೇಹಿತರು ಹಾಗೂ ಶಾಸಕರು ಕೊಟ್ಟಿರುವಂಥ ಡೇಟನ್ನು ಅಲ್ಲಿ ಪ್ರಸ್ತಾಪ ಮಾಡಿ ಒಂದು ತೀರ್ಮಾನ ತಗೊಂಡು ತೀರ್ಮಾನ ತಗೊಂಡು ಆವಾಗ ಅದನ್ನು ಮಾಡಬೇಕು. ಅದಕ್ಕೆ ನಮ್ಮ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಅವರ ಅಧ್ಯಕ್ಷರು ಸಂಪೂರ್ಣ ಸಹಕಾರ ಕೊಡಬೇಕು. ಆವತ್ತು ಏನು ನಿಮ್ಮ ರೀತಿ ಮಿತಿಯಲ್ಲಿ ಬೇರೆ ಏನೂ ಇಲ್ಲ ನಮಗೆ, we not asking anybody, ಏನು ನಾವು ಕೇಳಲಿಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ನಮ್ಮದು ಜನ ಸುಮಾರು ದುಡ್ಡು ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಇಲ್ಲಿ ಯಾವುದೇ ಅಷ್ಟೇ ಯಾವುದೇ ಜಾತಿಗೆ ಸೀಮಿತ ಅಲ್ಲ ಕೆಂಪೇಗೌಡರು ಅಂತ ಹೇಳ್ತಾ ಇದ್ದಾರೆ. ಅದು ಆವತ್ತೇ ತೋರಿಸ್ಬಿಟ್ಟಿದ್ದಾರೆ. ಅದು ಮತ್ತೆ ಮತ್ತೆ ಪದೇ ಪದೇ don't want repeat. ಹಂಗಾಗಿ ನಿಮ್ಮ ಸಂಪೂರ್ಣ ಸಹಕಾರ ಬೇಕು. ನೆಕ್ಸ್ಟು ಜುಲೈ ಇಪ್ಪತ್ತನೇ ತಾರೀಕು ಮುಳಬಾಗಿಲಲ್ಲಿ ಸಂಡೇ ಎಲ್ಲ ರಾಂಗ್ ಇದಲ್ಲ ಒಂದು ಲೆವೆನ್ ಟು ಟ್ವೆಲ್ವ್ ಟೈಮಿಂಗು, ಜಾಗ ಎಲ್ಲ ನಾವು ನಮ್ಮ ಪೆದ್ದಪ್ಪ ಹೇಳ್ದಂಗೆ ಸಮುದಾಯ ಲೀಡರ್ಸ್ ಎಲ್ಲ ಕರೆಸ್ಕೊಂಡು ಆ ಜಾಗ ಎಲ್ಲ ಫಿಕ್ಸ್ ಮಾಡಿ ಅದನ್ನು ಶಾಸಕರ ಗಮನ ತಗೊಂಬಂದು so will conclude on that day before three four days ಒಂದು ಪ್ರೆಸ್ ಮೀಟ್ ಮಾಡಿ ಅದನ್ನು ಡಿಸ್ಕ್ಲೋಸ್ ಮಾಡಿ ಆಗ್ತಾನೆ. ಆವತ್ತು ಎಂಟೈರ್ ಮಿಷನರಿ ನಮಗೆ ಸಪೋರ್ಟ್ ಮಾಡಬೇಕಂತ ಶಾಸಕರ ಕಡೆಯಿಂದ ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಜೈ ಕೆಂಪೇಗೌಡ.